ತಾಯಿ ಭಾರತ ಮಾತೆಯನ್ನ ಹಾಗೂ ಕನ್ನಡತಿ ಭುವನೇಶ್ವರನ ಮನದಲ್ಲೇ ನೆನೆಯುತ್ತಾ ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ ಅದ್ದೂರಿ ಕನ್ನಡ ರಾಜಸ್ವ ಕನ್ನಡ ಸಂಭ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕು ಅನ್ನೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಆದರೆ ಮಾನ್ಯ ಶಾಸಕರ ಸಮೃದ್ಧಿ ಮಂಜುನಾಥ್ ಅವರ ಅಣಿತೆಯಂತೆ ಅದೊಂದು ಕನಸಿನ ಕಾರ್ಯಕ್ರಮ ಆಗಿತ್ತು ಅವರ ಅಣತಿಯಂತೆ ಈ ಕಾರ್ಯಕ್ರಮವನ್ನು ಒಂದು ಹವಾಮಾನ ಇಲಾಖೆಯವರ ಒಂದು ಮುನ್ಸೂಚನೆ ಪ್ರಕಾರ ಹಾಗೂ ಕಲಾವಿದರ ಕೆಲವು ದಿ ದಿನಾಂಕಗಳು ಹೊಂದಾಣಿಕೆ ಆಗದೆ ಇರೋ ಕಾರಣ ಈ ಎರಡು ಕಾರಣಗಳಿಂದ ಕಾರ್ಯಕ್ರಮವನ್ನು ಮೂವತ್ತನೇ ತಾರೀಕು ನವೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಸಲು ಎಲ್ಲ ಕನ್ನಡಪರ ಸಂಘಟನೆಗಳ ಒಂದು ಮುಖಂಡರ ಒಂದು ಸಭೆಯಲ್ಲಿ ತೀರ್ಮಾನಿಸಲಾಯಿತು ದಯವಿಟ್ಟು ಅದರ ಪ್ರಕಾರ ನಾವು ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ ನಾಲ್ಕರಂದು ಮಾನ್ಯ ಶಾಸಕರ ಸಮೃದ್ಧಿ ಅವರು ಅಣಿತೆಯಂತೆ ಮಾಡೋಕ್ಕೆ ಎಲ್ಲರೂ ಇಲ್ಲಿ ಸರ್ವಾನುಮತದಿಂದ ಒಪ್ಪಿಗೆ ನೀಡಿರ್ತಾರೆ ಅದೇ ರೀತಿ ಆ ಕಾರ್ಯಕ್ರಮ ಆ ದಿನ ಮಾಡಲ ಮಾಡಲಾಗತ್ತೆ ಮತ್ತು ರಾಜೇಶ್ ಕೃಷ್ಣನ್ರವರು ಒಂದು ಕಾರ್ಯಕ್ರಮ ರೂಪ ರೂಪ ರೂಪುಗೊಂಡಿತ್ತು ಆದರೆ ರಾಜೇಶ್ ಕೃಷ್ಣನ್ರವರು ಹದಿನೇಳನೇ ತಾರೀಕು ಅವ್ರಿಗೆ ಅಮೇರಿಕಾದಲ್ಲಿ ಒಂದು ಅಕ್ಕ ಸಮ್ಮೇಳನದ ಅಕ್ಕ ಕಾರ್ಯಕ್ರಮ ಒಂದು ಹಾಕ್ಕೊಂಡಿದ್ದಾರೆ ಅಲ್ಲಿ ಅದಕ್ಕೆ ಅವತ್ತು ಅವ್ರು ಹೋಗ್ತಾ ಇದ್ದಾರೆ ಇವರೆಲ್ಲ ಸೇರಿ ಮಾತಾಡಿಕೊಂಡು ನವೀನ್ ಸಜ್ಜೋರು ಮತ್ತು ಗೋಲ್ಡನ್ ಸ್ಟಾರ್ ಗಣೇಶ್ ಈ ಕಾರ್ಯಕ್ರಮಕ್ಕೆ ಕರೆಯಕ್ಕೆ ಅಪೇಕ್ಷೆ ಪಟ್ಟಿದ್ವಿ ಅವರ ದಿನಾಂಕಗಳನ್ನು ಮುಂದಿನ ದಿನಗಳಲ್ಲಿ ಅವರ ದಿನಾಂಕನ ನಿಗದಿಪಡಿಸ್ತೇವೆ ಅವರ ಕೊಡುವ ದಿನಾಂಕ ಮೂವತ್ತಾಗಿರುತ್ತೆ ಎಂಬ ಮಾಹಿತಿ ನಮಗೆ ಬಂದಿದೆ ಅದ್ರ ಪ್ರಕಾರ ಆ ದಿನ ಮಾಡೋಕ್ಕೆ ಇಷ್ಟೇ ಪಡ್ತಾ ಇದೀವಿ ಆರಂಭ ಕಾರ್ಯಕ್ರಮ ರೂಪುರೇಷೆಗಳನ್ನು ಮುಂದಿನ ಸಭೆಯಲ್ಲಿ ನಾವು ತೀರ್ಮಾನಿಸ್ತೇವಪ್ಪ